ಎಣ್ಣೆ ಅಂಶಗಳನ್ನ ಹಿಂದಿಂದ ಹಿಂದಿನ ತಿಂತಾನೆ ಇರ್ತೀವಿ, ಫ್ರೈಡ್ ಐಟಮ್ಸ್ ನ ತಿಂತೀವಿ, ಫಿಂಗರ್ ಚಿಪ್ಸು, ಕಬಾಬು, ಅದು ಇದು ತಿಂತಾನೆ ಇರ್ತೀವಿ. ಫ್ಯಾಟ್ ಹೋಗಿ ಸೆಟಲ್ ಆಗ್ಬಿಟ್ಟಿರತ್ತೆ ಇಂಟೆಸ್ಟೈನ್ ಅಲ್ಲಿ. ಅವಾಗ ಅಲ್ಲಿ ಜಾಗ ಇರೋದಿಲ್ಲ. ಜಾಗ ಇಲ್ಲದೆ ಇದ್ದಾಗ ಏನಾಗುತ್ತೆ, ನಾವು ತಿಂದಿದ ಆಹಾರದಿಂದ ಯಾವುದೇ ಸತ್ವಗಳು ನಮ್ಮ ದೇಹ ಹೀರ್ಕೊಳ್ಳೋದಿಲ್ಲ, ತಿಂದಿದ ಅರ್ಗಕ್ ಅರ್ಗಲ್ಲ. ನಾವು ಅಡ್ಗೆನ ಹೇಗ್ ಮಾಡ್ಬೇಕು ಅಂದ್ರೆ ಮೊದ್ಲಿಗೆ ರಿಫೈನ್ಡ್ ಆಯಿಲ್ ನ ಬಳಸಬಾರ್ದು. ರಿಫೈನ್ಡ್ ಆಯಿಲ್ ಎಷ್ಟೋ ಪ್ರಾಸೆಸ್ ಅಲ್ಲಿ ಹೋಗುತ್ತೆ, ಹೀಟ್ ಆಗಿ ಬಂದಿರತ್ತೆ, ಅದನ್ನ ಮತ್ತೆ ನಾವು ಬಿಸಿ ಮಾಡಿದಾಗ ಟಾಕ್ಸಿನ್ ಆಗುತ್ತೆ. ಇಲ್ಲಿರೋ ಅಜ್ಜಿದರ್ ಏನ್ ಮಾಡ್ತಾರೆ ಅಂದ್ರೆ ಮೊದ್ಲು ತರಕಾರಿ ಎಲ್ಲ ಬೇಯಿಸ್ಕೊಂಡು ನಂತರ ಅದಕ್ಕೆ ಮಸಾಲೆ ಎಲ್ಲ ಹಾಕೊಂಡು ಅದಾದ ನಂತರ ಸ್ವಲ್ಪ ಒಗ್ಗರಣೆ ಹಾಕಿ ಹಾಕ್ಬಿಡ್ತಾರೆ ಅಷ್ಟೇ. ಆದ್ರೆ ನಾವು ಸಿಟಿನಲ್ಲಿ ಏನ್ ಮಾಡ್ತಾ ಇದೀವಿ, to enhance the taste, to make variety of dishes, ಮೊದ್ಲೇ ಯೂಸ್ ಮಾಡ್ತಾ ಇದ್ರೆ ರಿಫೈನ್ಡ್ ಆಯಿಲ್, ಅದ್ರ ಮೇಲ್ಗಡೆ ಅದನ್ನ ಬಿಸಿ ಮಾಡಿ ಬಿಸಿ ಮಾಡಿ end of the dish it's a fried item. ಅದು ಹೆಲ್ದಿ ಐಟಮ್ ಅಲ್ವೇ ಅಲ್ಲ.